ಬೆಂಗಳೂರು, ಮೈಸೂರು, ಧಾರವಾಡ ಈ ಮೂರು ಊರುಗಳು ಬಿಟ್ಟರೆ ಇನ್ನೆಲ್ಲೂ ಸಾಹಿತ್ಯ ಪರಿಷತ್ತಿಗೆ ಸದಸ್ಯರೇ ಇರಲಿಲ್ಲ.
ಹ್ಮ್ ಹ್ಮ್
JH ಪಟೇಲರು ಆ ವರ್ಷ ಪ್ರಥಮ ಬಾರಿಗೆ ಲೋಕಸಭೆಯಲ್ಲಿ ಕನ್ನಡದಲ್ಲಿ ಭಾಷಣ ಮಾಡಿದರು.
ಹ್ಮ್ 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 ಹ್ಮ್
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಈ ರಾಜಾಜಿನಗರಕ್ಕೆ ಹೆಸರಿಟ್ಟಾಗಲೂ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ. ಮೈಸೂರು ಬ್ಯಾಂಕ್ ಯೂನಿಯನ್ ಹುಟ್ಟಿದ್ದೆ ದಾವಣಗೆರೆಯಲ್ಲಿ.
ಅದೇ ರೀತಿ ಕಾಲೇಜ್ ಡೇಸ್ ಅಲ್ಲಿ ನೀವು ಹಿಂದ್ ಯುವಕ ಸಮ್ಮೇಳನದ ಒಂದು ಸಂಘಟನೆ ಕೂಡ ಮಾಡ್ಕೊಂಡಿದ್ರಿ. ಸೊ ಅದ್ರ ವಿಚಾರವಾಗಿ ಮಾತಾಡಿದ್ರಿ ಸರ್.
ನಾನು ಆಗಲೇ ಹೇಳಿದಾಗೆ ನಾವು ಸಮಾಜವಾದ ಒಪ್ತಕ್ಕಂಥವ್ರು, ಲೋಹಿಯಾವಾದವನ್ನು ಒಪ್ತಕ್ಕಂಥವ್ರು ಒಂದು ದೊಡ್ಡ ಗುಂಪು ಬೆಂಗಳೂರಲ್ಲಿ ನಾವೆಲ್ಲ ಮಾಡ್ಕೊಂಡಿದ್ವಿ.
ಹ್ಮ್ ಓಕೆ.
ನಾವು ಪ್ರತಿ ದಿನ ಸಾಯಂಕಾಲ ಸೇರ್ತಾ ಇದ್ವಿ.
ಹ್ಮ್ ಹ್ಮ್
ಸೇರಿ ಯಾವ್ದಾದ್ರು ವಿಚಾರಗಳನ್ನು ನಾವು ಮಂಥನ ಮಾಡಿಕೊಂಡು ನಾವು ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದ್ವಿ.
ಹ್ಮ್ ಓಕೆ.
ನಾವು ಅವಾಗವಾಗ ಕಲಿಯೋದು ಅಲ್ಲ, ಪ್ರತಿದಿನ ಕಲಿಬೇಕು, ಪ್ರತಿದಿನ ವಿಚಾರ ಮಾಡ್ಕೋಬೇಕು, ವಿಚಾರ ವಿನಿಮಯ ಮಾಡ್ಕೋಬೇಕು.
ಹ್ಮ್ ಹ್ಮ್
ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ನಾವು ನಮ್ಮದೇ ಆದಂಥ ರೀತಿಯಲ್ಲಿ ಜನಕ್ಕೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸಮಾಜವಾದಿ ಗುಂಪು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಓಕೆ.
ಯುವ ಜನರ ಸಂಘಟನೆ ಆಗಬೇಕಾಗಿತ್ತು.
ಹ್ಮ್ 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 ಹ್ಮ್
ನಿಮ್ಗೆ ಇವತ್ತು ಎಲ್ಲ ಪಕ್ಷದವರು ಅವರವ್ರದೇ ಆದಂಥ ಸಂಘಟನೆಗಳು ಮಾಡ್ಕೊಂಡಿದ್ದಾವೆ.
ಹ್ಮ್ ಹೌದು ಹೌದು ನಿಜ.
ಒಟ್ಟು ವಿದ್ಯಾರ್ಥಿ ಸಂಘಟನೆ ಇವತ್ತು ಯುವ ಜನರದು ವಿದ್ಯಾರ್ಥಿಗಳದ್ದು ಇವತ್ತು ಕೂಡ ಇಲ್ಲ.
ಎಸ್. ಹ್ಮ್ ಎಸ್.
ಇವತ್ತು ಆ ಕಾಲದಲ್ಲಿ ಯಾವುದೇ ವಿದ್ಯಾರ್ಥಿ ಸಂಘಟನೆ ಕೂಡ ಯಾವುದೇ ಪಕ್ಷದಲ್ಲಿ ಇರಲಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ಸಮಾಜವಾದಿ ಹಿಂದ್ ಮಜ್ದೂರ್ ಯುವಕ ಸಂಘ ಅಂತ ಏನು ನಾವು ಮಾಡ್ಕೊಂಡ್ವಲ್ಲ, ಆ ಒಂದು ಸಂಘಟನೆ ಮೂಲಕ ನಾವೊಂದು ಅಖಿಲ ಭಾರತ ಯುವಜನರ ಸಮ್ಮೇಳನ ಮಾಡಿದ್ವಿ ನಾವು.
ಹ್ಮ್ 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 ಓಕೆ, ಆಗಿನ ಟೈಮಲ್ಲೇ ಮಾಡಿದ್ದು.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಅದಕ್ಕೆ ನಾವು ತಯಾರಿ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ನಾನು ಕಾಲೇಜ್ ಶಿಕ್ಷಣ ಮುಗಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ನಾನು BA ಒಂದು ಸಬ್ಜೆಕ್ಟಲ್ಲಿ ಫೇಲಾದೆ.
Okay okay.
ಫೇಲಾದಂಥ ಸಂದರ್ಭದಲ್ಲಿ 6 ತಿಂಗಳು ನಮ್ಗೆ ಟೈಮ್ ಸಿಕ್ತಲ್ಲ, ಆ ಟೈಮಲ್ಲಿ ನಾವು ಈ ವಿದ್ಯಾರ್ಥಿ ಸಂಘಟನೆ, ಯುವಕ ಸಂಘಟನೆ ಮಾಡಬೇಕು ಅಂತೇಳಿ ನಾವು ಸಂಘಟನೆ ಮಾಡಿಕೊಂಡ್ವಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ
ನಮ್ಮ ಜೊತೆಯಲ್ಲಿ ರಾಮಣ್ಣವರು, ಜೀರಿಗೆ ಲೋಕೇಶು, ಆಮೇಲೆ ಇವರು ರಘುಪತಿ ಅಂತ ನೀವು ನಮ್ಮ ಮಿನಿಸ್ಟರ್ ಆಗಿದ್ದರು, ಅವ್ರನ್ನ ಕೇಳಿರ್ಬೇಕಲ್ಲ ರಘುಪತಿಯವರು.
ಓಕೆ ಓಕೆ. ಹಾಂ ಹಾಂ. ಎಸ್, ಕೇಳಿದ್ದೀನಿ. ಎಸ್, ಕೇಳಿದ್ದೀನಿ.
ರಘುಪತಿಯವರು, ನಾವು ರಾಮಣ್ಣವ್ರ ಕಾರ್ಯದರ್ಶಿ, ನಾನು ಜಾಯಿಂಟ್ ಸೆಕ್ರೆಟರಿ, ರಘುಪತಿ ಸಂಘಟನಾ ಕಾರ್ಯದರ್ಶಿಯಾಗಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿ ಅಖಿಲ ಭಾರತ ಯುವಜನರ ಸಮ್ಮೇಳನ ಮಾಡಬೇಕು ಅಂತ ಮಾಡಿದ್ವಿ ನಾವು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
67ರಲ್ಲಿ ಮಾಡಿದ್ವಿ ಸಮ್ಮೇಳನ.
ಹ್ಮ್ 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 ಹ್ಮ್
ಅದಕ್ಕೆ ಜನರಲ್ ಕಾರ್ಯಪ್ಪನವರು ಉದ್ಘಾಟನೆ ಮಾಡಿದರು. ನಮ್ಮ JH ಪಟೇಲರು, ಆ JH ಪಟೇಲರು ಆ ವರ್ಷ ಪ್ರಥಮ ಬಾರಿಗೆ ಲೋಕಸಭೆಯಲ್ಲಿ ಕನ್ನಡದಲ್ಲಿ ಭಾಷಣ ಮಾಡಿದರು.
ಓಕೆ. ಹ್ಮ್ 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 ಓಕೆ ಓಕೆ. ಹ್ಮ್ ಹಾಂ ಹಾಂ.
66 ಸುಮಾರಲ್ಲಿ ಅವರು ಕನ್ನಡದಲ್ಲಿ ಭಾಷಣ ಮಾಡಿದರು.
ಹ್ಮ್ ಹ್ಮ್
ಅವರನ್ನು ಕರೆದು ಅಭಿನಂದನೆ ಮಾಡಬೇಕು ಅಂತ ಹೇಳಿ ನಾವು ಇದು ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಸಮಯಕ್ಕೆ ಸರಿಯಾಗಿ ಈ ಯುವಕ ಸಮ್ಮೇಳನ ಕೂಡ ಮಾಡಬೇಕು ಅಂತ ಪ್ರಾರಂಭ ಮಾಡಿ ಪಟೇಲರೇ ಅಧ್ಯಕ್ಷತೆ ವಹಿಸಿದ್ರು.
ಹ್ಮ್ ಓಕೆ.
ನಾಥ್ ಪೈ ಅವರು ಬಂದಿದ್ರು, ರವಿ ರಾಯ್ ಅವರು ಬಂದಿದ್ರು.
ಹ್ಮ್ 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 ಹ್ಮ್
ದೊಡ್ಡ ಸಮ್ಮೇಳನ ಆ ಕಾಲಕ್ಕೆ ಯುವಜನರ ಒಂದು ದೊಡ್ಡ ಸಮ್ಮೇಳನ ಆಯಿತು.
ಹ್ಮ್
ಅದಾದಮೇಲೆ ಸಾಕಷ್ಟು ಕೆಲಸಗಳನ್ನ ನಾವು ಮಾಡಿದ್ವಿ.
ಓಕೆ.
ಈ ರಾಜಾಜಿನಗರಕ್ಕೆ ಹೆಸರಿಟ್ಟಾಗಲೂ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ, ನಮ್ಮ ಹಿಂದೂ ವಿದ್ಯಾರ್ಥಿ ಸಮ್ಮೇಳನದ ಸದಸ್ಯರೆಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಿಗೂ ನಮಗೂ ಏನ್ ಸಂಬಂಧ, ರಾಜಾಜಿನಗರದ ಬೆಂಗಳೂರಿಗೆ ಯಾಕೆ ಇಡಬೇಕು ಅಂತ ಹೇಳಿ ನಾವು ಆ ಕಾಲದಲ್ಲಿ ಪ್ರೊಟೆಸ್ಟ್ ಮಾಡಿ ನಾವು ಬೀದಿನಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದವ್ರು ನಾವೆಲ್ಲ ಆ ಕಾಲದಲ್ಲಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ಅವೆಲ್ಲ ಪ್ರೊಟೆಸ್ಟು ಅವೆಲ್ಲ ಇನ್ನ ಆ ಕಾಲದಲ್ಲಿ ಏನು ಇರಲೇ ಇರಲಿಲ್ಲ ಆ ಕಾಲದಲ್ಲಿ.
ಓಕೆ. ಹ್ಮ್ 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 ಹ್ಮ್.
ಅವೆಲ್ಲ ನಾವೆಲ್ಲ ಯುವಕರೆಲ್ಲ ಸೇರಿ ಆ ಕೆಲಸವನ್ನು ನಾವು ಅವಾಗ ಮಾಡ್ಕೊತಾ ಇದ್ವಿ ನಾವು.
ಈಗ ವಿದ್ಯಾರ್ಥಿ ದೆಸೆ ಎಲ್ಲ ಮುಗೀತು. ಇನ್ನೊಂದು ಹೊಸ ಒಂದು ಅಧ್ಯಾಯಕ್ಕೆ ನೀವು ಕಾಲಿಡ್ತೀರಿ ಅಂತಂದ್ರೆ ದಾವಣಗೆರೆಯಲ್ಲಿ ನಿಮ್ಗೆ ಒಂದು ಕೆಲಸದ ಒಂದು ಅವಕಾಶ ಸಿಗುತ್ತೆ. SPM ಆಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಒಂದು ಕೆಲ್ಸಕ್ಕೆ ಸೇರ್ಕೋತೀರಿ. ಯಾವ ದಾವಣಗೆರೆಗೆ ಹೋಗ್ಬಿಟ್ಟು ಅಲ್ಲಿ ಸಾಕಷ್ಟು ಕನ್ನಡದ ಕೆಲಸಗಳನ್ನ ಕೂಡ ನೀವು ಮಾಡೋದಕ್ಕೆ ಒಂದು ಕಿಡಿನ ಹಚ್ತೀರಿ. ಸೊ ಆ ಒಂದು ಡೇಸ್ ಹೆಂಗಿತ್ತು ಸರ್? ಫಸ್ಟ್ ನೀವು ಕೆಲ್ಸಕ್ಕೆ ಸೇರ್ಕೊಂಡ ಯಾವ ತರ ಇತ್ತು ಅಂತ?
ನಾನು 67ನೇ ಇಸ್ವಿನಲ್ಲಿ ನಾನು ದಾವಣಗೆರೆಗೆ ಕೆಲಸಕ್ಕೆ ಸೇರ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಸುಮಾರಿಗೆ ನಮ್ಮ ಅಣ್ಣ ಅವರಲ್ಲಿ ನಮ್ಮ ಇಡೀ ಸಂಸಾರವನ್ನು ಕರ್ಕೊಂಡು ದಾವಣಗೆರೆಯಲ್ಲಿ ಅವ್ರ ಸಂಸಾರ ಶುರು ಮಾಡಿಕೊಂಡಿದ್ರು.
ಎಸ್. ಹ್ಮ್ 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 ಓಕೆ.
ನಮ್ಮ ಸಂಸಾರ ಹೇಗಿತ್ತು ಅಂದರೆ ಆ ಕಾಲಕ್ಕೆ ನಮ್ಮ ತಂದೆಯವರಿಗೆ ನಮ್ಮ ಸಂಸಾರಕ್ಕೆ ಒಂದು ಗೌರವ ಅಂತಕ್ಕಂಥದ್ದು ನಮ್ಮ ಸಂಸಾರದಲ್ಲೇ ಇರಲಿಲ್ಲ, ನಮ್ಮ ಕುಟುಂಬಗಳಲ್ಲೇ ಇರಲಿಲ್ಲ.
ಹ್ಮ್ Okay okay. ಹ್ಮ್
ಒಂದು ಹಠಕ್ಕಾಗಿ ನಾನು ದಾವಣಗೆರೆ ಹೋದೆ.
ಹ್ಮ್ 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 ಹ್ಮ್
ನಮ್ಮ ಸಂಸಾರವನ್ನು ನಮ್ಮ ಇದನ್ನ ಎತ್ಕಟ್ಟಿ ನಾವು ಒಂದು ಸಮಾಜದಲ್ಲಿ ಎಲ್ಲರೂ ಸಮ ಇದ್ದೀವಿ ಅಂತ ತೋರಿಸ್ಕೊಂಡ್ಬರ್ಬೇಕು ಅಂತ ಹೇಳಿನೇ ನಾನು ದಾವಣಗೆರೆಯನ್ನು ಆ ಕಾಲಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು ನಾನು.
ಹ್ಮ್ ಹ್ಮ್ ಓಕೆ. ಆಯ್ಕೆ ಮಾಡ್ಕೊಂತೀರಿ. ಎಸ್. ಹ್ಮ್
ಸರಿ ಆಯಿತು, ಕೆಲಸ ಆಯಿತು.
ಹ್ಮ್
ನಾನು ಬ್ಯಾಂಕಿಗೆ 67ರಲ್ಲಿ ಸೇರಿಕೊಂಡೆ.
ಹ್ಮ್
ನನಗೆ ಬ್ಯಾಂಕಿಗೆ ಸೇರಿಕೊಂಡ ಮೊದಲನೇ ದಿನಾನೇ ನಮ್ಮ ಅಲ್ಲಿನ ಹಿರಿಯ ಸ್ನೇಹಿತರು ಒಂದು ವಿಷಯ ಹೇಳಿದರು, ನೀನು ಈ ಪ್ರೊಬೇಷನರಿ ಪೀರಿಯಡ್ 6 ತಿಂಗಳಿದೆ, ಆ ಪ್ರೊಬೇಷನರಿ ಪೀರಿಯಡ್ ಮುಗಿಯೋ ತನಕ ನೀನು ಯೂನಿಯನ್ನು ಅದು ಇದು ಅಂತ ಏನು ಮಾತಾಡಬಾರ್ದು, ಕೆಲಸ ಎಷ್ಟೋ ಅಷ್ಟೇ ನೋಡ್ಕೊಂಡು ಹೋಗ್ಬೇಕು ಅಂತೇಳಿ ನನಗೆ ಎಚ್ಚರಿಕೆ ಕೊಟ್ಟರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ Okay okay.
ಯಾಕೆ ಅಂದರೆ ಅದಕ್ಕೊಂದು 6 ತಿಂಗಳು ವರ್ಷದ ಮುಂಚೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅನ್ನೋದು ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ನಾನು.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಯೂನಿಯನ್ ಇರಲಿಲ್ಲ ಆ ಕಾಲಕ್ಕೆ ಅಷ್ಟೊತ್ತು ಇನ್ನು ಆ ಸಂದರ್ಭದಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ದಾವಣಗೆರೆ ಶಾಖೆಯಲ್ಲಿ ಒಬ್ಬ ನೌಕರರಿಗೆ ಮ್ಯಾನೇಜರ್ ಒಬ್ಬರು ಬಂದು ಕಿವಿ ಹಿಂಡಿ ಏನೋ ನಿನಗೆ ಕೆಲಸ ಮಾಡಕ್ಕೆ ಅಂತ ಹೇಳಿ ದಬಾಯಿಸಿದ್ರು ಅವರು.
ಹ್ಮ್ ಹ್ಮ್ ಓ ಓಕೆ.
ಆ ಒಂದು ಸಿಟ್ಟು ನಮ್ಮ ಎಲ್ಲ ಅಲ್ಲಿರ್ತಕ್ಕಂಥ ಸ್ಟಾಫ್ಗೆಲ್ಲ ಒಂದು ಬಹಳ ಸಿಟ್ಟು ಬಂತು.
ಹ್ಮ್ ಹ್ಮ್ ಹ್ಮ್
ಪ್ರತಿರೋಧ ಮಾಡಬೇಕು ಅಂತ ಹೇಳಿ ಇನ್ನು ಯೂನಿಯನ್ ಇರಲೇ ಇರಲಿಲ್ಲ.
ಹ್ಮ್ ಓಕೆ ಓಕೆ.
ಅಲ್ಲಿ ಚಿತ್ರದುರ್ಗ ಜಿಲ್ಲಾ ಬ್ಯಾಂಕ್ ನೌಕರರ ಸಂಘ ಅಂತ ಒಂದು ಸಂಘಟನೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಡೀ ಚಿತ್ರದುರ್ಗ ಜಿಲ್ಲೆ ಎಲ್ಲ ಬ್ಯಾಂಕ್ ನೌಕರರನ್ನ ಸೇರಿ ಇದ್ದಂಥ ಒಂದು ಸಂಸ್ಥೆ ಅದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಸಂಸ್ಥೆಯ ಆಶ್ರಯದಲ್ಲಿ ಮೈಸೂರು ಬ್ಯಾಂಕ್ ಯೂನಿಯನ್ ಹುಟ್ಟಿದ್ದು.
ಹ್ಮ್ Okay okay. ಹ್ಮ್ ಹ್ಮ್.
ಈ ಮೈಸೂರು ಬ್ಯಾಂಕ್ ಬೆಂಗಳೂರಲ್ಲಿ ಯೂನಿಯನ್ ಹುಟ್ಟಿದ್ದಲ್ಲ, ದಾವಣಗೆರೆಯಲ್ಲಿ ಮೈಸೂರು ಬ್ಯಾಂಕ್ ಯೂನಿಯನ್ ಹುಟ್ಟಿದ್ದೆ ದಾವಣಗೆರೆಯಲ್ಲಿ.
ಫಸ್ಟ್ ಹುಟ್ಟಿದ್ದು ಅಲ್ಲಿ. Okay okay.
ಆ ಒಂದು ಸಿಟ್ಟಿನ ಕಿಚ್ಚು ನಾನು ಕೆಲಸಕ್ಕೆ ಸೇರಿದಾಗಲೂ ಹಾಗೆ ಇತ್ತು.
ಯಾಕೆಂದ್ರೆ ಬೇಸಿಕಲಿ ನೀವು ಸಮಾಜವಾದಿ ಒಂದು ಸಿದ್ಧಾಂತಗಳನ್ನ ಪಾಲಿಸ್ತಾ ಇದ್ದ ಆ ಒಂದು ವಿಚಾರಗಳು ನೋಡಿದಾಗ ನಿಮ್ಗೆ ಸರ್ವಸಾಮಾನ್ಯವಾಗಿ ಕಿಚ್ಚನ್ನು ಬಂದೇ ಬರ್ತದೆ.
ಪಾಲಿಸ್ತಾ ಇದ್ರು. ಸೊ ಆದ್ರೆ ನಾವು ಕೂಡ ಹೆಚ್ಚು ಕಮ್ಮಿ ಅಂತ ಸಂದರ್ಭದಲ್ಲೇ ಸೇರ್ಕೊಂಡಿದ್ರಿಂದ ನನಗೆ ಮೊದಲನೇದಾಗಿ ಬ್ಯಾಂಕ್ ನೌಕರರ ಸಂಘಟನೆ ಒಳಗಡೆ ಬರೋದಕ್ಕೆ ಒಂದು ಅವಕಾಶ ಆಯಿತು. ನನ್ನ ಆಸಕ್ತಿಯನ್ನು ಗಮನಿಸಿ ನನ್ನ ಹಿರಿಯರೆಲ್ಲರೂ ನನ್ನನ್ನ ಮುಂದಕ್ಕೆ ತಗೊಂಬಂದ್ರು ಅವರು. ನಾನು ಮುಂದಕ್ಕೆ ಬರೋದಕ್ಕಿಂತ ನಮ್ಮ ಹಿರಿಯರು, ನನಗಿಂತ 20-30 ವರ್ಷ ದೊಡ್ಡ ಹಿರಿಯರೆಲ್ಲ ಇದ್ದವರಂತ ಬ್ಯಾಂಕ್ ಅದು. ಸೊ ಪ್ರತಿಭಟನೆ ಮಾಡೋದು, ರಸ್ತೆಯಲ್ಲಿ ಬ್ಯಾಂಕ್ ವಿರುದ್ಧ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋದು ಎಲ್ಲ ನಾವು ಮಾಡ್ತಾ ಇದ್ವಿ. ಸೊ ಆದ್ರಿಂದ ನನಗೆ ಯೂನಿಯನ್ ಚಟುವಟಿಕೆ ಅಲ್ಲಿಂದ ಪ್ರಾರಂಭ ಆಯಿತು. ಅದಕ್ಕೆ ಹಿನ್ನೆಲೆಯಾಗಿ ನಾನು ಕೆಲಸಕ್ಕೆ ಸೇರೋದಕ್ಕೆ ಮುಂಚೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಚುನಾವಣೆ ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ತು ಅಲ್ಲಿ ತನಕ 66ರ ತನಕ ಬೆಂಗಳೂರು, ಮೈಸೂರು, ಧಾರವಾಡ ಈ ಮೂರು ಊರುಗಳು ಬಿಟ್ಟರೆ ಇನ್ನೆಲ್ಲೂ ಸಾಹಿತ್ಯ ಪರಿಷತ್ತಿಗೆ ಸದಸ್ಯರೇ ಇರಲಿಲ್ಲ. ಸರಿ, ನಾರಾಯಣರು ಚುನಾವಣೆಗೆ ನಿಂತ್ಕೊಂಡ್ರು, ಜಿ ನಾರಾಯಣರು ಚುನಾವಣೆಗೆ ನಿಂತ್ಕೊಂಡ್ರು. ನಾವೆಲ್ಲ ಬೆಂಗಳೂರಲ್ಲಿ ಇದ್ದಾಗಲೇ ನಾರಾಯಣರು ಚುನಾವಣೆ ನಿಂತ್ಕೊಳ್ತಾರೆ ಅಂತ ಗೊತ್ತಾದ ತಕ್ಷಣ ನಾವು ಅವ್ರ ಹಿಂದೆ ಅವರ ವಾಲಂಟ್ರಿ ಆಗಿ ಅವ್ರಿಗೋಸ್ಕರ ಕೆಲಸ ಮಾಡೋದಕ್ಕೆ, ಮೆಂಬರ್ಶಿಪ್ ಮಾಡೋದಕ್ಕೆ ನಾನು, ರಾಮಣ್ಣ ಅವರೆಲ್ಲ, ನಾನು ಇನ್ನ ದಾವಣಗೆರೆಗೆ ಬರಕ್ ಮುಂಚೆನೆ ನಾವು ಅವ್ರ ಕೆಲಸ ಮಾಡಿಕೊಂಡು ನಾವು ಅವರನ್ನ ಜಯಶಾಲಿಗಳಾಗಿ ಮಾಡ್ಬೇಕು ಅಂತ ಹೇಳಿ ನಾವು ನಿಂತ್ಕೊಂಡ್ವಿ ನಾವು.
ಬೆಂಬಲ ನಿಂತ್ಕೊಂಡ್ರು. ಹ್ಮ್ ಹ್ಮ್ ಹ್ಮ್
ಸೊ ಅದೇ ಮೂಡಲ್ಲಿ ನಾನು ದಾವಣಗೆರೆಗೆ ಬಂದೆ.
ಹ್ಮ್ ಹ್ಮ್
ದಾವಣಗೆರೆಯಲ್ಲೂ ಕೂಡ ನಿಮ್ಗೆ ಹೇಳ್ತೀನಿ, 100 ಜನ ಮೆಂಬರ್ಸ್ ಇರ್ಲಿಲ್ಲ ಅವಾಗ.
ಓಕೆ.
ಸಾಹಿತ್ಯ ಪರಿಷತ್ತಿಗೆ 100 ಜನ ಮೆಂಬರ್ಸ್ ಇರ್ಲಿಲ್ಲ.
ಹ್ಮ್ ಹ್ಮ್
ಸತ್ತೂರು ಸೇರಿ 100 ಕೂಡ ಇರ್ಲಿಲ್ಲ ಆ ಕಾಲಕ್ಕೆ.
ಹ್ಮ್ ಹ್ಮ್ ಹ್ಮ್
ಸಾಹಿತ್ಯ ಪರಿಷತ್ತು ಅಷ್ಟೇ ಇದ್ದಿದ್ದ ಆ ಕಾಲದಲ್ಲಿ ಅವಾಗ. ಸೊ ನಾನು ಅವಾಗ ಅಲ್ಲಿ ನಾರಾಯಣರಿಗೋಸ್ಕರ ಇನ್ನೊಂದಷ್ಟು ಓಟನ್ನ ಮಾಡಬೇಕು ಅಂತ ಹೇಳಿ ಸದಸ್ಯರನ್ನ ಮಾಡೋದಕ್ಕೆ ನಾನು ಊರೂರು ಸುತ್ತದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಚಿತ್ರದುರ್ಗ ಜಿಲ್ಲೆ, ನಮ್ಮ ಕೋಲಾರ ಜಿಲ್ಲೆ ಹೇಗೆ ಅವಿಭಜಿತ ಕೋಲಾರ ಜಿಲ್ಲೆ ಆಗಿತ್ತೋ ಆಗ ಚಿತ್ರದುರ್ಗ ಜಿಲ್ಲೆನೂ ಹಾಗೆ ಇದ್ದಿದ್ದು. 11-12 ತಾಲೂಕು ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅಷ್ಟು ತಾಲೂಕಲ್ಲಿ ನಮ್ಮ ಸ್ನೇಹಿತರ ಬೆಂಬಲದಿಂದ, ಸಹಾಯದಿಂದ ಊರೂರು ಸುತ್ತಿ ಮೆಂಬರ್ಸ್ ಮಾಡಿಸಿದ್ವಿ.
ಬೆಂಬಲ. ಹ್ಮ್
ಮಾಡಿ ನಮ್ಮ ಜಿ ನಾರಾಯಣರು ಅತ್ಯಂತ ಬಹುಮತದಿಂದ ನಮಗೆ ಗೆದ್ರು.
ಹ್ಮ್ ಹ್ಮ್
ಸರಿ, ನಾನು ಮೆಂಬರ್ಸ್ ಮಾಡಿಸಿದ್ನಲ್ಲ, ಅವರು ಮತ್ತು ಜಿಲ್ಲಾ ಘಟಕ ಅಂತ ಇರ್ಲೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತನಕ ಜಿಲ್ಲಾ ಘಟಕ ಇರ್ಲಿಲ್ಲ, ಯಾವ ಜಿಲ್ಲೆನಲ್ಲೂ ಇರ್ಲಿಲ್ಲ. ಸೊ ಅವಾಗ ಜಿಲ್ಲಾ ಘಟಕ ಮಾಡಿದಾಗ ನಮ್ಮನ್ನ ಚುನಾವಣೆ ಅಂತ ಒಂದು ಎಲ್ಲಾರನ್ನೂ ಕರೆಸಿದ್ರು ಸದಸ್ಯರನ್ನು. 100 ಜನ, ನಾನು 100 ಮೇಲಾಯ್ತು ನಾನು ಸದಸ್ಯರನ್ನ ಮಾಡಿಸಿದವರು ಸೇರಿದ್ರೆ 100-120 ಜನ ಸದಸ್ಯರಾದ್ರು.
ಸರಿ, ಆ 120 ಜನಕ್ಕೆ ಸದಸ್ಯರಿಗೂ ಕೂಡ ಇಂಥ ದಿನ ಇಂಥ ಕಡೆ ನಾನೇ ಆರ್ಗನೈಸ್ ಮಾಡಿದೆ. ಅದು ಆರ್ಗನೈಸ್ ಮಾಡೋದಕ್ಕೂ ಯಾರೂ ಇರಲಿಲ್ಲ ಅಲ್ಲಿ. ಒಂದು ಚುನಾವಣೆ ಆರ್ಗನೈಸ್ ಮಾಡೋದಕ್ಕೆ ಪರಿಷತ್ನಿಂದಾನೇ ಎಲ್ಲರಿಗೂ ಇಂಟಿಮೇಷನ್ ಹೋಯ್ತು, ಇಂಥ ಜಾಗದಲ್ಲಿ ನಡೀತಾ ಇದೆ, ಚುನಾವಣೆಗೆ ಬಂದು ಭಾಗವಹಿಸಬೇಕು ಅಂತೇಳಿ. ಅವತ್ತೂ ಕೂಡ ಸ್ಥಳೀಯವಾಗಿ ಯಾರು ಹಳಬರಿದ್ರೋ ಒಬ್ರು ಬರಲಿಲ್ಲ. ನಾನು ಯಾರನ್ನ ಸದಸ್ಯರು ಮಾಡಿದ್ರೋ ಅವ್ರು ಮಾತ್ರ ಬಂದರು. ನಾನು ಅಲ್ಲಿ ಯುನಾನಿಮಸ್ ಆಗಿ ಅವಿರೋಧವಾಗಿ ಚಿತ್ರದುರ್ಗ ಜಿಲ್ಲೆಯ ಮೊದಲನೇ ಅಧ್ಯಕ್ಷನಾಗಿ ನಾನು ಚುನಾಯಿತನಾದೆ. ಸೊ ಈ ಎರಡೂ ರಥಗಳನ್ನ ನಾನು ಇದು ಏರಿ ನಾನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಆಯಿತು.
ಈಗ ಸಾಮಾನ್ಯವಾಗಿ ಅನ್ಸೋದೇನಂತಂದ್ರೆ, ಈಗ ಬ್ಯಾಂಕ್ ನೌಕರಿ ಸಿಕ್ಕಿದೆ, ಒಳ್ಳೆ ಸಂಬಳ ಬರ್ತಾ ಇರುತ್ತೆ. ಸೊ ಇದ್ರ ಮಧ್ಯದಲ್ಲಿ ಯಾಕಪ್ಪ ನಮಗೆ ಹೋರಾಟಗಳು, ಯಾಕಪ್ಪ ಈ ಒಂದು ಕೆಲಸಗಳು ಅನ್ನುವಂಥ ನಿರ್ಧಾರದಲ್ಲಿ ಸಾಕಷ್ಟು ಜನ ಇರ್ತಾರೆ. ಸೊ ನಿಮ್ಗೆ ಆ ಕೆಲಸ ಮಾಡೋದಕ್ಕೆ ಒಂದು ದಾರಿ ಯಾವ ತರ ಸಿಕ್ತು? ಆಮೇಲೆ ಇವಾಗ ಹೇಳಿದ್ರಿ, ಈ ತರ ಸಂಘಟನೆ ಅಂದ್ರೆ ಸಾಹಿತ್ಯ ಪರಿಷತ್ನ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಹೋರಾಟಗಳು ಎಲ್ಲ ಆಗ್ತಾ ಅಂತ ಅಂದ್ಬಿಟ್ಟು. ಅಂದ್ರೆ ಸಾಹಿತ್ಯ ಪರಿಷತ್ ಅತಿ ಕಿರಿಯ ಒಂದು ಅಧ್ಯಕ್ಷರು ಕೂಡ ನೀವೇ ಅಂತ ವಿಷಯಗಳನ್ನ ಕೇಳ್ಪಟ್ಟೆ. ಸೊ ಆಗಿನ ಟೈಮಲ್ಲಿ ಕನ್ನಡದ ಒಂದು ಕಂಪು ಯಾವ ತರ ಇತ್ತು ಆ ಭಾಗದಲ್ಲಿ ಅಂತ?
ಆ ಕಾಲದಲ್ಲಿ ಸಾಹಿತ್ಯ ಕನ್ನಡದ ಒಂದೋ ಎರಡೋ ಸಂಘಟನೆಗಳು ದಾವಣಗೆರೆಯಲ್ಲಿ ಇತ್ತು. ಕನ್ನಡದ ಹೆಸರು ಹೇಳ್ಕೊಂಡು ಕೆಲಸ ಮಾಡುವಷ್ಟೇ. ಸಾಹಿತ್ಯ ರಂಗಭೂಮಿ ಕೆಲಸ ಮಾಡುವಂತ ಯಾವ ಸಂಘಟನೆ ಕೂಡ 67-70 ತನಕ ಯಾವುದು ಅಲ್ಲಿ ಇರ್ಲೇ ಇರ್ಲಿಲ್ಲ. ನಾವೇನೇ ಆ ಸಾಹಿತ್ಯ ಪರಿಷತ್ತೇನೆ ಮೊದಲನೇ ಸಾಹಿತ್ಯದ ಕೆಲಸ ಮಾಡೋಕೆ ಹುಟ್ಕೊಂಡಂತ ಒಂದು ಸಂಸ್ಥೆ ಚಿತ್ರದುರ್ಗ ಜಿಲ್ಲೆ. ಸೊ ನಮ್ಮ ಕೆಲಸಗಳು ಕಾರ್ಯಗಳು ಮಾಡಿದ ಮೇಲೆ ಸ್ವತಂತ್ರವಾಗಿ ಇನ್ನೊಂದು ಸಂಘ ಮಾಡಬೇಕು ಅಂತ ಹೇಳಿ ಪ್ರತಿಮಾ ಸಭಾ ಅಂತ ಹೇಳಿ ಒಂದು ಇನ್ನೊಂದು ಸಂಘಟನೆಯನ್ನು ನಾವೇ ಮಾಡಿದ್ವಿ.
ಸೊ ಅದ್ರ ವಿಚಾರ ನಾನು ಮಾತಾಡ್ತೀನಿ ಸರ್. Because ಯಾಕೆ ಅಂತಂದ್ರೆ ಈಗ ಸಾಹಿತ್ಯ ಪರಿಷತ್ ಕೆಲಸಗಳು ತಮ್ಮ ಬೆಂಬಲ ತಗೊಂಡು ಎಲ್ಲ ಮಾಡ್ತೀರಿ, ಆದ್ರೆ ಆ ಪ್ರತಿಮಾ ಸಂಘಟನೆ ಮಾಡ್ಬೇಕು ಅಂತಂದಾಗ ಅಲ್ಲಿ ಕಾಲೇಜ್ ವಿದ್ಯಾರ್ಥಿಗಳೆಲ್ಲ ಒಗ್ಗೂಡಿಸ್ತೀರಿ. ಸೊ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಏನೋ ಒಂದು ಹೊಸ ಒಂದು ಇತಿಹಾಸ ಸೃಷ್ಟಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳು ಇನ್ನಷ್ಟು ಜನ ಹಿಮ್ಮಡಿಯಾಗಿ ಸೇರ್ಕೊಂಡು ಸೇರ್ಕೊಂಡು ಮುಂದೆ ಹೋಗ್ತಾರೆ. ಆ ಒಂದು ಪ್ರತಿಮಾ ಸಂಘಟನೆ ಬಗ್ಗೆ ಮಾತಾಡ್ತಾರೆ ವಿಶೇಷವಾಗಿ.
ನಾನು ದಾವಣಗೆರೆಯಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ 3 ವರ್ಷದ ಲಾ ಕೋರ್ಸ್ ಶುರುವಾಯಿತು. ಸರಿ, ನಾನು ನಮ್ಮ ಸ್ನೇಹಿತರ ನಾವು ಲಾ ಕಾಲೇಜಿಗೆ ಸೇರ್ಕೊಂಡೆ. ನಾನು ಕೂಡ.
ನೀವು ಸೇರಿದ್ರಿ?
ಹೌದು, ಲಾ ಕಾಲೇಜ್ ಸೇರ್ಕೊಂಡ್ರೆ ಒಂದು ಭಯ ಇತ್ತು. ನಾನು ಈ ಯೂನಿಯನ್ ಕೆಲಸದಲ್ಲಿ ಇರ್ತೀನಲ್ಲ ಯಾವಾಗಲೂ ಚಟುವಟಿಕೆಯಿಂದ, ನಾನು ಮ್ಯಾನೇಜ್ಮೆಂಟ್ಗೆ ಯಾವಾಗಲೂ ವಿರುದ್ಧವಾಗಿ ಇರ್ತೀವಿ ನಾವು ಸಾಮಾನ್ಯವಾಗಿ. ಸೊ ಆ ಕಾರಣಕ್ಕೆ ಅಕಸ್ಮಾತ್ ನನಗೆ ಕೆಲಸ ಗಿಲ್ಸ ಹೋಗ್ಬಿಟ್ರೆ ಏನಪ್ಪಾ ಮಾಡೋದು, ಒಂದ್ ಇರ್ಲಿ ಜೊತೆಲಿ ಅಂತ ಹೇಳಿ ಲಾ ಓದಿ ನಾನು ಸ್ವತಂತ್ರವಾಗಿ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಂತ ಹೇಳಿ ನಾನು ಲಾ ಕಾಲೇಜಿಗೆ ಸೇರ್ಕೊಂಡೆ. ಸರಿ, ಲಾ ಕಾಲೇಜಿಗೆ ಸೇರ್ಕೊಂಡ್ಮೇಲೆ ನಮ್ಗೆ ಅಲ್ಲಿ ಇನ್ನೊಂದಷ್ಟು ಜನ ಹೊಸ ಹುಡುಗರು, ಹೊಸ ಆಸಕ್ತಿ ಇರ್ತಕ್ಕಂಥವ್ರು ಎಲ್ಲಾರು ನಮ್ ಜೊತೆಗೂಡಿದ್ರು. ನಾನು ಯಾವಾಗ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ್ನು. ಚಟುವಟಿಕೆಗಳು ಎಲ್ಲ ಪ್ರಾರಂಭ ಆಯ್ತು ಆ ಭಾಗದಲ್ಲೆಲ್ಲಾನು. ಆವಾಗ ನಮ್ಮ ಕಾಲೇಜಿನ ಅಧ್ಯಾಪಕರುಗಳೆಲ್ಲ ನಮ್ಮ ಜೊತೆಯಲ್ಲಿ ಬಂದ್ರು. ನನಗೂ ಅವ್ರಿಗೂ 10-15 ವರ್ಷ ಡಿಫ್ರೆನ್ಸ್ ಇದ್ರು ಕೂಡ ನಾನು ಅಧ್ಯಕ್ಷನಾದ್ರೂ ಕೂಡ ಅದೇ ಗೌರವದಿಂದ ನಾನು ನೋಡ್ಕೊಂಡ್ರು ಆ ಕಾಲದ ಜನ. ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ಕಾರಣಕ್ಕೆ ನನಗೂ ಕೂಡ ಅದೇ ಗೌರವ ಕೊಟ್ಟರು. ಹೊಸ ವಿದ್ಯಾರ್ಥಿಗಳೆಲ್ಲ ಸೇರಿಸಿ ನಾವು ಪ್ರತಿಮಾ ಸಭಾ ಅಂತಕ್ಕಂಥ ಸಂಸ್ಥೆಯನ್ನ ನಾವು ಅವಾಗ ಹುಟ್ಟು ಮಾಡ್ಕೊಂಡ್ವಿ. ಇಲ್ಲಿ ತನಕ ಸುಮಾರು ಒಂದು 8-10 ವರ್ಷದ ಹಿಂದಿನ ತನಕನೂ ಅದು ಒಂದೇ ಸಂಘಟನೆ ದಾವಣಗೆರೆಯಲ್ಲಿ ರಂಗಭೂಮಿ ಮತ್ತು ಸಾಹಿತ್ಯ ಚಟುವಟಿಕೆಗಳನ್ನ ನಿರಂತರವಾಗಿ ನಡೆಸ್ಕೊಂಡ್ ಬಂತು.
ಓಕೆ.